ದಿನ ನಂಗಲಿ ಗ್ರಾಮದಲ್ಲಿ ನಮ್ಮ ನಂಗಲಿ ಗ್ರಾಮದ ಯುವಕರು ನೌಜವಾನ್ ಕಮಿಟಿ ಒಂದು ಇತಿಹಾಸನ್ನ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನು ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರಿಗೆಲ್ರಿಗೂ ಕೂಡ ನಮಸ್ಕರಿಸುತ್ತಾ, ಮೊಟ್ಟ ಮೊದಲನೇದಾಗಿ ಹೇಳಬೇಕಾದ್ರೆ ಏನು ಈ ನಂಗಲಿ ಯುವ ಜವಾನ್ ಕಮಿಟಿ ಇದೆಯೋ ಅವರಿಗೆ ನಾನು ಹೃತ್ಪೂರ್ವಕವಾಗಿ ನನ್ನ ವೈಯಕ್ತಿಕವಾಗೂ ಮತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನನ್ನ ದೊಡ್ಡ ಸಲಾಮ್ ಹಾಕಕ್ಕೆ ಇಚ್ಛೆ ಪಡ್ತೀನಿ, ದೊಡ್ಡ ಸಲಾಮ್ ಹಾಕಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಭಾರತ ದೇಶ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ, ಸಿಖ್ ಈ ರೀತಿ ಎಲ್ಲ ಜಾತಿ ಜನಾಂಗಗಳು ಸೇರಿ ಕಟ್ಟಿರ್ತಕ್ಕಂಥ ಭವ್ಯ ಭಾರತ. ಈ ಭವ್ಯ ಭಾರತದಲ್ಲಿ ನಮ್ಗೆ ದೊಡ್ಡ ಪಿಡುಗು ಏನಿದೆ ಅಂತಂದ್ರೆ, ಮಾತಾಡಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ, ಮಾತಾಡಿದ್ರೆ ಅವರು ಇವ್ರು ದ್ವೇಷಿಸ್ತಾರೆ ಅನ್ನುವಂತ ಒಂದು ಕೆಟ್ಟ ಸಂಪ್ರದಾಯವನ್ನ ಕೆಲವರು ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ವಿರುದ್ಧವಾಗಿ ಇವತ್ತು ಏ ಕಲಿ ಲತೀಫ್,
లతీఫ్ ఊరికే ఉండప్ప.
ಇವತ್ತು ಏ ಲತೀಫ್ ಮಾತಾಡ್ತಾ ಉಂಟು, ಮಾತಾಡ್ತಿರ್ಲ. ಇವತ್ತು ಈ ಯುವಕರಿಗೆ ಯಾರು ಪ್ರೇರಣೆ ಆದ್ರೋ, ಯಾವ ರೀತಿ ಅವರಿಗೆ ಮಾರ್ಗದರ್ಶನ ಸಿಕ್ತೋ, ಇದು ಇಡೀ ಭಾರತಕ್ಕೆ ಇದು ದೊಡ್ಡ ಒಂದು ಸಂದೇಶ ಆಗತ್ತೆ, ಒಂದು ದೊಡ್ಡ ಸಂದೇಶ. ನಾನು ಆದ್ರಿಂದ ಈ ನವಜವಾನ್ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರನ್ನು ಕೂಡ ಎಷ್ಟೇ ಒಬ್ಬೊಬ್ಬರ ಹೆಸರು ಇಟ್ಟು ಕೂಗಿ ನಾನು ಅವ್ರ ಹೆಸರನ್ನ ಹೇಳಿ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗಿತ್ತು. ಆದ್ರೆ ಬಹಳಷ್ಟು ಜನ ಇದ್ದಾರೆ, ಅದ್ರಲ್ಲಿ ಯಾರ್ದಾದ್ರು ತಪ್ಪು ಹೋದಾಗ ನನ್ನ ಹೆಸರು ಹೇಳಿಲ್ಲ ಅಂತ ನೋವು ತಿನ್ಬೋದು. ಅದಕ್ಕೋಸ್ಕರ ಎಲ್ಲರನ್ನೂ ಸೇರಿಸಿ ಒಂದೇ ಕಮಿಟಿ ಅಂತ ಕಾರ್ಯಕ್ರಮಗಳಲ್ಲಿ ಹೋಗ್ತಾ ಇರ್ತೀನಿ. ಇವತ್ತು ಬೆಳಗ್ಗೆಯಿಂದ ಇದು ಮೂರನೇ ಕಾರ್ಯಕ್ರಮ. ಆದ್ರೂ ನನ್ಗೆ ಯಾವ ಕಾರ್ಯಕ್ರಮದಲ್ಲೂ ಇಷ್ಟೊಂದು ತೃಪ್ತಿ ಸಿಕ್ಕಿಲ್ಲ. ಇವತ್ತು ನೆಂಗಲಿಯಲ್ಲಿ ನಿಜವಾಗಲೂ ಇದು ಭಾರತ ದೇಶ, ಭಾರತ ದೇಶದಲ್ಲಿ ಬೇಕಾಗಿರ್ತಕ್ಕಂಥದ್ದು ಇದ್ದದ್ದು ಅಂತ ಒಂದು ಕಾರ್ಯಕ್ರಮ ಹಿಂದೂ ಮತ್ತು ಮುಸ್ಲಿಂ ವಿವಾಹಗಳನ್ನ ಇವತ್ತು ಈ ಯುವಕರು ಮಾಡಿದ್ದಾರೆ ಅಂದ್ರೆ ಬಹಳ ಹೆಮ್ಮೆ ಪಡಬೇಕಾಗತ್ತೆ. ಅದ್ರ ಜೊತೆಗೆ ನಾನು ಆ ಏನು ಐಟಮ್ಸ್ ತಂದು ಕೊಟ್ಟಿದ್ದಾರೋ ಅದೆಲ್ಲ ಕೂಡ ನೋಡ್ಬೇಕು ಅಂತ ಹೇಳಿ ಕರ್ಕೊಂಡೋದಾಗ ಮುಸ್ಲ್ಮಾನ್ ಯುವಕರಿಗೆ ಮತ್ತು ಅವರಿಗೆ ದಂಪತಿಗಳಿಗೆ ಕುರಾನ್ ಕೊಟ್ಟಿದ್ದಾರೆ. ಏನು ಅಂದ್ರೆ ಅದನ್ನು ಓದಿ ಉತ್ತಮವಾದಂತ ಬೆಳವಣಿಗೆ ಆಗಿ ನೀವು ಉತ್ತಮವಾಗಿ ಬೆಳಿಬೇಕು ಅಂತೇಳಿ ಅವ್ರು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಾ ಕಂಡಂಗೆ ಭಾರತ ದೇಶದಲ್ಲೇ ಯಾರು ಇಂಥ ಪ್ರೋಗ್ರಾಮ್ ಮಾಡಿಲ್ಲ. ಭಗವದ್ಗೀತೆಯನ್ನ ಆ ಹಿಂದೂ ದಂಪತಿಗಳು ಕೊಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗಲೂ ಎಲ್ಲರೂ ಚಪ್ಪಾಳೆ ತಟ್ಟು ಮುಖಾಂತರ ಅವ್ರನ್ನ ಅಭಿನಂದನೆ ಮಾಡ್ಬೇಕಾಗುತ್ತೆ. ಯಾಕೋ ಇವರೆಲ್ಲ ಚಪ್ಪಾಳೆ ತಟ್ಟಲ್ಲಿ ನಿಮ್ಗೆ ಇಷ್ಟ ಇಲ್ವಾ? ಒಳ್ಳೆ ಸಂದೇಶ. ಆ ಸಂದೇಶ ಇವತ್ತು ಈ ನೆಂಗ್ಲಿಗಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಬೇಕು, ಭಾರತಕ್ಕೆ ಗೊತ್ತಾಗ್ಬೇಕು. ಯಾಕಂತಂದ್ರೆ ಅಷ್ಟೊಂದು ಒಳ್ಳೆ ಕಾರ್ಯಕ್ರಮ. ಈಗ ನಾನು ನಿಮ್ಮಲ್ಲಿ ಕೆಲವು ವಿಚಾರಗಳನ್ನ ಹಂಚ್ಕೊಳಕ್ ಹೋಗ್ತೀನಿ. ನನ್ನ ಮಗಳು ಮಂಗಳೂರಲ್ಲಿ ಪಿ ಯು ಸಿ ಓದ್ತಾ ಇದ್ಲು. ಯಾವುದೋ ಒಂದು ಕಾಯಿಲೆ ಬಿದ್ದು ಹಾಸ್ಪಿಟಲ್ ಕರ್ಕೊಂಡೋದ್ರೆ ತೀರ್ಕೊಂಡ್ಲು. ನನ್ನ ತಂಗಿ, ನನ್ನ ಮಗಳ ಚಿಕ್ಕ ಮಗಳು ಈ ನಂಗ್ಲಿ ಮತೀನ್ ಅವರ ಮಗಳ ಕ್ಲಾಸ್ಮೇಟು. ಮತೀನ್ ಅವರು ಇದಾರಲ್ಲ ಬಸ್ ಅವರು, K G N bus, ಅವರ ಮಗಳು ನನ್ನ ಚಿಕ್ಕ ಮಗಳ ಕ್ಲಾಸ್ಮೇಟು. ನನ್ನ ದೊಡ್ಡ ಮಗಳು ತೀರ್ಕೊಂಡಾಗ ಇವಳಿಗೆ ನೋವಾಗತ್ತೆ ಅಂತೇಳಿ ಆ ಹುಡುಗಿ ಬಂದು ನಮ್ಮ ಮನೆಯಲ್ಲಿ ಎರಡು ದಿವಸ ಇದ್ದು ಆ ಹುಡುಗಿನ ಸಮಾಧಾನ ಮಾಡ್ಬಿಟ್ಟು ಬಂದ್ಲು. ನಮ್ಮ ಮನೆಯಲ್ಲಿ ಊಟ ಮಾಡಲಿಲ್ಲ ಯಾರು, ಮಗಳು ಸತ್ತೋಗಿದ್ದಾಳೆ ಅಂತ. ಮತ್ತಿನವ್ರ ಮನೆಯಿಂದ ಊಟ ತಂದು ಕೊಟ್ಟಿದ್ದಾರೆ ನಮಗೆ. ಇದು ಭಾವೈಕ್ಯತೆ ಇರ್ತಕ್ಕಂಥ ಭಾರತ, ಭಾವೈಕ್ಯತೆ ಇರ್ತಕ್ಕಂಥ ಭಾರತ. ಈ ಭಾರತದಲ್ಲಿ ಕೆಲವು ಕಿಡಿಗೇಡಿಗಳು ಈ ಮುಸಲ್ಮಾನ್ ಹಿಂದೂ ಅಂತ ಜಗಳಗಳಿಡೋಕ್ ಬರ್ತಾರೆ. ಅಂತವ್ರನ್ನ ಗುರುತಿಸಿ ಅವ್ರನ್ನ ಸಮಾಜದಿಂದ ಹೊರ ಹಾಕ್ಬೇಕು. ಯಾಕಂತಂದ್ರೆ ನಾವಿಲ್ಲಿ ಅಣ್ಣ ತಮ್ಮಂದ್ರು, ನಾವಿಲ್ಲಿ ತಗೊಳ್ತಾ ಇರ್ತಕ್ಕಂಥ ಗಾಳಿ ಒಂದೇ, ನೀರು ಒಂದೇ, ಎಲ್ರಿಗೂ ಸೂರ್ಯ ಒಂದೇ, ಚಂದ್ರ ಒಂದೇ, ಭೂಮಿ ಒಂದೇ. ಈ ಭೂಮಿಯಲ್ಲಿ ಬಾಳ್ತಾ ಇರ್ತಕ್ಕಂಥ ನಾವೆಲ್ಲರೂ ಒಂದಾಗಿದ್ರೇನೆ ನಾವು, ಇಲ್ಲಾಂದ್ರೆ ನಾವು ಬೇರೆ ದೇಶದವ್ರು ನಮ್ಮಲ್ಲಿ ಆಕ್ರಮಣ ಮಾಡುವಂತ ಒಂದು ಪರಿಸ್ಥಿತಿ ಬರುತ್ತೆ. ಆದ್ರಿಂದ ಎಲ್ಲ ಅಣ್ಣ ತಮ್ಮಂದ್ರ ಬಾಳದಾಗ ಮಾತ್ರ ಈ ಭವ್ಯ ಭಾರತ. ಇಂಗ್ಲಿಷ್ ಅವರಿಂದ ಅಂತಂದಾಗ ಬರೀ ಹಿಂದೂಗಳೇ ಅಲ್ಲ, ಬರೀ ಮುಸ್ಲಿಮರೇ ಅಲ್ಲ, ಬರೀ ಕ್ರಿಶ್ಚಿಯನ್ರೇ ಅಲ್ಲ, ಎಲ್ಲರೂ ಸೇರಿ ಓಡಾಡಿ ಹೋರಾಡಿ ತಂದಿರ್ತಕ್ಕಂಥ ಸ್ವಾತಂತ್ರ್ಯ ಈ ಭಾರತಕ್ಕೆ. ಅದನ್ನಿಟ್ಕೊಂಡು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ಉತ್ತಮವಾದಂತ ಅಡಿಪಾಯನ್ನ ಹಾಕೊಟ್ಟಿದ್ದಾರೆ ನಂಗ್ಲಿ ಯುವ ಜನಾಂಗದವರು. ಇದು ದೊಡ್ಡ ನ್ಯೂಸ್ ಆಗ್ಬೇಕಾಗಿತ್ತು. ನನ್ಗೆ ಈ ಕಾರ್ಯಕ್ರಮ ಇಷ್ಟೊಂದು ಗೊತ್ತಿರಲಿಲ್ಲ, ಯಾವುದೋ ಸಣ್ಣ ಕಾರ್ಯಕ್ರಮ ಅಂತ ಬಂದೆ. ನಿಜವಾಗ್ಲೂ ಇದು ಸಣ್ಣ ಕಾರ್ಯಕ್ರಮ ಅಲ್ಲ, ಬಹಳ ಮಹತ್ತರವಾದಂತ ಅಂಶಗಳನ್ನು ಕೂಡಿರ್ತಕ್ಕಂಥ ಒಂದು ಸಭೆ ಇದು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಅದ್ರ ಜೊತೆಗೆ ನಾನು ನಮ್ಮ ಹಿಂದೂ ಮತ್ತು ಮುಸಲ್ಮಾನ್ ಅಣ್ಣ ತಮ್ಮಂದ್ರಲ್ಲೊಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾರೋ ಒಬ್ರು ಆಕ್ಸಿಡೆಂಟ್ ಆಗಿರ್ತಾರೆ ಹಾಸ್ಪಿಟಲ್ ಅಲ್ಲಿ, ಅವನಿಗೆ ರಕ್ತ ಕೊಡ್ಬೇಕು. ರಕ್ತ ಕೊಡ್ಬೇಕು ಅಂತಂದಾಗ ಐದ್ ನಿಮಿಷದಲ್ಲಿ ರಕ್ತ ಕೊಟ್ರೆ ಬದುಕ್ತಾನೆ, ಇಲ್ಲ ಅಂದ್ರೆ ಸತ್ತೋಗ್ತಾನೆ ಅಂತಾರೆ ಡಾಕ್ಟರ್. ಆ ಟೈಮಲ್ಲಿ ಯಾರೋ ಅಲ್ಲಿ ಬಂದವ್ರಿಗೆ ಅವ್ರ ಕೈಯಲ್ಲಿ ರಕ್ತ ಕೊಟ್ಟು ಅವ್ನ್ ಬದುಸ್ಕೊಳಕ್ ಹೋಗ್ತೀವಿ. ಆವಾಗ ರಕ್ತದಲ್ಲಿ ಇದು ಹಿಂದೂ ಮುಸ್ಲಿಂ, ಹಿಂದೂ ರಕ್ತನಾ ಮುಸಲ್ಮಾನ್ ರಕ್ತನಾ ಅಥವಾ ಶೆಡ್ಯೂಲ್ ಕ್ಯಾಸ್ಟ್ ರಕ್ತನಾ, ಎಲ್ಲರ ರಕ್ತ ಒಂದೇ. ಆದ್ರಿಂದ ಎಲ್ಲರೂ ಕೂಡ ಸಹ ಬಾಳ್ಬೇಕು, ಭಾರತ ದೇಶಕ್ಕೆ ಭದ್ರವಾದ ಬುನಾದಿ ಆಗ್ಬೇಕು. ನಮ್ಗೆ ಉತ್ತಮವಾದಂತ ಭವಿಷ್ಯ ಇದೆ ಈ ಭಾರತಕ್ಕೆ. ರಾಜಕಾರಣಕ್ಕಾಗಿ ಕೆಲವರು ಓಟ್ಗಾಗಿ ಜಗಳಗಳಿಡೋದು, ಆ ಕೋಮನ್ನು ಎತ್ಕಟ್ಟೋದು, ಈ ಕೋಮನ್ನು ಎತ್ಕಟ್ಟೋದು ಇವೆಲ್ಲ ಮಾಡ್ತಾರೆ. ಅವೆಲ್ಲ ಹೋಗ್ಬೇಕು ಅಂತಂದ್ರೆ ಈ ನಂಗ್ಲಿಯಲ್ಲಿರ್ತಕ್ಕಂಥ ಯುವ ಜನಾಂಗ ಏನಿದೆಯೋ ಅದೇ ತರ ಭಾರತ ದೇಶದಲ್ಲಿ ಎಲ್ಲಾ ಕಡೆನೂ ಮುಸಲ್ಮಾನ್ ಬಾಯ್ ಹುಡುಗರು ಈ ರೀತಿ ಬಂದಾಗ ಇದಕ್ಕೆ ಭಾರತ ದೇಶಕ್ಕೆ ಒಂದು ಭದ್ರವಾದ ಬುನಾದಿ ಸಿಗತ್ತೆ ಅಂತ ನನ್ನ ಅಚಲವಾದ ನಂಬಿಕೆ. ಈಗ ಏನು ನೀವು ಈ ಕಾರ್ಯಕ್ರಮ ಮಾಡಿದ್ದೀರೋ, ಆರ್ಥಿಕವಾಗಿ ಯಾರು ನಿಮ್ಗೆ ಸಹಾಯ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಉತ್ತಮವಾದಂತ ಕಾರ್ಯಕ್ರಮ. ನಾನು ನನ್ಗೆ ಈ ಕಾರ್ಯಕ್ರಮ ಈಗಿದೆ ಅಂತ ಗೊತ್ತಿದ್ರೆ ನಾನು ನಿಮ್ಮ ಆ, ನಂಗಲಿ ಯುವಜನ ಯುವ ಜನಾಂಗ ಕಮಿಟಿಗೆ ಶಾಲು ತಂದು ನಾನೇ ಹಾಕ್ತಾ ಇದ್ದೆ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ. ನನಗೆ ಗೊತ್ತಿಲ್ಲ, ಇಲ್ಲಿ ಬಂದ್ಬಿಟ್ಟಿದ್ದೀನಿ. ಅದಕ್ಕೆ ನನ್ನ ನಿಮ್ಮಲ್ಲೊಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಇನ್ನೊಂದು ದಿವಸ ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಮ್ಮೆಲ್ರಿಗೂ ಕೂಡ ಸನ್ಮಾನ ಮಾಡ್ಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ. ಬರ್ತೀನಿ, ಬಂದ್ಬಿಟ್ಟು ನಿಮ್ಮೆಲ್ಲರನ್ನು ಕೂಡ ಒಂದು ಕೂಡಾಕಿ ನಿಮ್ಗೆಲ್ರಿಗೂ ಸನ್ಮಾನ ಮಾಡ್ಬೇಕು ಅಂತಿದ್ದೀನಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮವನ್ನ ಮೂರು ವರ್ಷಗಳಿಂದ ಫಸ್ಟ್ ಎರಡ ನಾಲ್ಕು, ಇವಾಗ ಆರಾಗಿದೆ. ಮುಂದಿನ ಹನ್ನೆರಡು ಆಗತ್ತಾ? ನೀವೇನ್ ಹನ್ನೆರಡು ಜನಕ್ಕೆ ನೆಕ್ಸ್ಟ್ ಇಯರ್ ಮದುವೆ ಮಾಡ್ತೀರೋ ಅದು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನೀವೇನ್ ಮಾಡ್ತಾ ಇದ್ದೀರೋ ಆ ಕಾರ್ಯಕ್ರಮದಲ್ಲಿ ನನ್ನ ಅಳಿಲು ಸೇವೆ ಕೂಡ ಮುಟ್ಟಿಸಿ, ನಿಮ್ ಜೊತೆ ಕೈ ಜೋಡಿಸಿ, ನೀವೇನ್ ಹೇಳಿದ್ರೆ ಅದನ್ನ ನಾನು ಕೂಡ ನಿಮ್ ಜೊತೆ ನೆಕ್ಸ್ಟ್ ಮಾಡೋದಕ್ಕೆ ಬದ್ಧವಾಗಿದ್ದೀವಿ, ರೆಡಿಯಾಗಿದ್ದೀವಿ ಅಂತ ಹೇಳಿ ಹೇಳ್ತಾ ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರೂ, ನನ್ನ ಸ್ನೇಹಿತರನ್ನೆಲ್ಲರನ್ನು ಕರೆದು ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಎಲ್ರಿಗೂ ಜೈ ಕರ್ನಾಟಕ.